ಜನತೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ದೀಪಾವಳಿ ಮುಗಿದೊತ್ತು ಲೈವ್ ಮಾಡೋಕ್ಕಾಗಲಿಲ್ಲ. ಅದಕ್ಕಪ್ಪ ಅಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಪಿಕ್ಚರ್ ಲಾಂಚ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗನೆ ಪಿಕ್ಚರ್ ಟೈಟಲ್ ಹೇಳೋಮಂತೆ. ಏನಪ್ಪ ಅಂದರೆ ವಿಶೇಷ ಬಂದ್ಬಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ದಾರೆ ಆದಷ್ಟು ಬೇಗ ಲೈವ್ ಜಾಯ್ನ್ ಆಗಿ. ತುಂಬ ಅಂದರೆ ತುಂಬ ನನ್ನದು ಭಾಳ ಸಬ್ಸ್ಕ್ರೈಬ್ ಮಾಡೋರಿದ್ದಾರೆ, ಮಾಡಿರಿ. ಆದಷ್ಟು ಬೇಗನೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಟ್ರೆ ಆ ಸಾವಿರ ಜನ ಸಬ್ಸ್ಕ್ರೈಬ್, ಇನ್ನು ನಾಲ್ಕುನೂರು ಜನ ಸಬ್ಸ್ಕ್ರೈಬ್ ಬೇಕು, ಐನೂರು ಜನ ಸಬ್ಸ್ಕ್ರೈಬ್ ಬೇಕು. ಯಾರೆಲ್ಲ ಆದಷ್ಟು ಹೊಸಬ್ರು ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೇನೆ ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಲೈವ್ ಜಾಯ್ನ್ ಆಗಿ ಪ್ಲೀಸ್, ದಯವಿಟ್ಟು ಯಾರೆಲ್ಲ ಲೈವ್ ನೋಡ್ತಾ ಇದ್ರು. ಹಾಯ್ ಎಲ್ಲ ನಮಸ್ಕಾರ ರೀ, ಎಲ್ಲ ಹೆಂಗದ್ರಿ? ಗೇಮ್ ಆಡಕ್ಕೆ ಕುಂತಿದ್ನಿ ಅನ್ಬಾರ್ದು, ಗೇಮ್ ಆಡ್ತೆ, ಗೇಮ್ ಅಂದ್ರೆ ನಮ್ಗೆ ಸೂಟ್ ಆಗಲ್ಲ. ಮತ್ತು ಅಲ್ಲಿದ್ದ ಇದು ಬ್ಲಾಗ್, ಇದು ಫಿಲಮ್ ಮಾಡ್ತಾಯಿದ್ದೀವಿ, ಹೊಸ ಫಿಲಮ್ ಒಂದು ಮಾಡ್ತಾಯಿದ್ದೀವಿ, ಶೂಟಿಂಗ್ ಸೆಟ್ ಮೂವಿ ಅಂತ ಸೆಟ್ ಅಲ್ಲಿ ಅಲ್ಲಿದೆ ಅಲ್ಲಿ. ಹ್ಞೂ ಬಿಡಿ. ಒಂದು ಸಣ್ಣದೊಂದು ಕಿರುಚಿತ್ರ ಮಾಡ್ತಾಯಿದ್ದೀನಿ ನಾನು, ನನ್ನ ಫ್ರೆಂಡು. ಕಿರುಚಿತ್ರ ಅಂದರೆ ನೋಡ್ತಿರ್ಬೋದು ನೀವು, ಕಿರುಚಿತ್ರ ಸಣ್ಣದೊಂದು ಕಿರುಚಿತ್ರ ಮಾಡ್ತಾಯಿದ್ದೀನಿ ನಾನು ಮತ್ತು ನನ್ನ ಫ್ರೆಂಡ್ಸು ಎಲ್ಲರೂ ಸೇರ್ಕೊಂಡು ಒಂದು ಕಿರುಚಿತ್ರ ಪ್ಲ್ಯಾನ್ ಮಾಡಿವಿ ನಾವು. ಇದು ಯಾವುದೂ ಅಲ್ಲ, ಪ್ರಮೋಷನ್ ಅಂತ ಅಲ್ಲ, ಪ್ರಮೋಷನ್ ಅನ್ಕೋರಿ, ಪ್ರಮೋಷನ್ ಹೌದಂತ ಅನ್ಕೋರಿ, ಎಲ್ಲ ಅನ್ಕೋರಿ. ಹಂಗೆ ನೋಡ್ಕೊಂಡು ಮತ್ತೆ ನೀವು ಪ್ರಮೋಷನ್ ಮಾಡಕ್ ಕುಂತೀರ ಅನ್ಬೇಡ್ರಿ. ಹ್ಮ್ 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 ಹ್ಮ್. ಲಾ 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 ಲಾ.
ಗೀತಾಂಜಲಿ ಹಾಡುವೆ ನೀಟಾಗಿ. ಹ್ಮ್ ಎರಡು ನಿಮಿಷ ಆಯಿತು, ಒಂದು ನಿಮಿಷ ಆಯಿತು, ಪೂರ್ತಿ ಮುಗಿದ ಹೋಯ್ತು. ಹ್ಮ್ ಕಣ್ಣಿಗೆ ಕಾಣುವ ದೇವತೆ ನೀನು. ಅರೆ.